ಹಾಂ.
8 ಬಿಟ್ಟಿರಿ, ಸಾಯಂಕಾಲ 7.
7 ಗಂಟೆ ಮಟ್ಟ ಎಷ್ಟು ಜನ ಬರ್ತಾರೆ?
ಸರ್, ಒಂದು ಓದಾಕ ಹುಡುಗರು ಒಂದು 10-15 ಹುಡುಗರು ಬರ್ತಾರೆ ರೀ.
ಹಾಂ.
ಆಮೇಲೆ ಇವರು ಊರಾಗ ನಾಗರಿಕರು ಒಂದು 20 ಮಂದಿ ಬರ್ತಾರೆ ಸರ್.
ಐದಾರು ಜನ ಅಷ್ಟೇ ಮಕ್ಕಳು, 10-15 ಜನ ಅಷ್ಟೇ.
ಅಂದ್ರೆ ಸ್ಕೂಲ್ ರವಿವಾರ ದಿವಸ ಅಂತಂದ್ರೆ ಜಾಸ್ತಿ ಬರ್ತಾರೆ ಸರ್.
ಕ್ಯಾರಮ್ ಬೋರ್ಡ್ ಎಲ್ಲಿದೆ? ಕ್ಯಾರಮ್ ಬೋರ್ಡ್ ಎಲ್ಲಿದೆ? ಚೆಸ್ ಎಲ್ಲಿದೆ?
ಕ್ಯಾರಮ್.
ವಿಡಿಯೋ.
ನಾವ ಇಲ್ಲಿ ಆಟ ಆಟೋಟಿದ್ವಿ ಸರ್.
ಯಾಕೆ ಎಲ್ಲಿದೆ? ಎಲ್ಲೈತೆ ನೋಡಿ. ಎಷ್ಟು ವರ್ಷ ಆಯ್ತು? ಎಷ್ಟು ವರ್ಷ ಆಯ್ತು? 2 ವರ್ಷ. ಕ್ಯಾರಮ್ ಬೋರ್ಡ್, ಚೆಸ್ ಕೊಡಬೇಕಲ್ವ?
ಸರ್, ನಮ್ಮ ಮೆಂಬರ್ಸ್ ನಿಮ್ಮನ್ನು ಕರ್ಕೊಂಡ್ಬಂದು.
Thank you, ಧನ್ಯವಾದ.
ಹೇಳಿ.
ಬೆಳಗಾವಿ ಜಿಲ್ಲೆಯ ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿಗಳು ಇವತ್ತ 24ನೇ ತಾರೀಕು ಮುಂಜಾನೆ 11 ಗಂಟೆಗೆ ನಮ್ಮ ದಾಸ್ತಿಗಾಂವ್ ಗ್ರಾಮ ಪಂಚಾಯತಿಗೆ ಭೇಟಿಯನ್ನು ಕೊಟ್ಟರು. ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಹಲವು ಕಾಮಗಾರಿಗಳನ್ನು ಅವರು ವೀಕ್ಷಣೆ ಮಾಡಿದರು. ಆ ಕಾಮಗಾರಿಗಳು ಎಲ್ಲ ಸಕ್ಸಸ್ ಆಗಿದಾವಂತ ಹೇಳಿದರು. ಆದ್ರೆ ನಮ್ಮ ಲೈಬ್ರರಿಯಲ್ಲಿ ಲೈಬ್ರರಿ ಚೆಕ್ ಮಾಡಿದರು. ಗ್ರಾಮ ಪಂಚಾಯತಿಯಲ್ಲಿ ನಮ್ಮ ಎಲ್ಲ ಕಸ ವಿಲೇವಾರಿ ಘಟಕ ನಿಮ್ಗೆ ಎಲ್ಲಿ ಸ್ಯಾಂಕ್ಷನ್ ಆಗೈತೆ ಅಂತ ಕೇಳಿದ್ರು. ಕಾದ್ರೋಳಿಯಲ್ಲಿ 5 ಎಕರೆ ಆಗೈತ್ರಿ. ಆದ್ರೆ ಅದು ನಮ್ಮ ಕಬ್ಜಾ ಬಂದಿಲ್ಲ. ಅದನ್ನ ಕಬ್ಜಾ ತಗೋಕೆ ಹೋದಂಥ ಸಂದರ್ಭದಲ್ಲಿ ಅವ್ರು ತಕರಾರು ಮಾಡಿದ್ರೆ ಹಂಗೆ ಹೋಗೋದು ಇಲ್ಲ, ಅದನ್ನ ಕಾರ್ಯರೂಪಕ್ಕೆ ತರ್ತವಂತ ಈಗಾಗಲೇ ಹೇಳಿದಾರು. ಮತ್ತು ನಮ್ಮ ಕಸದ ಗಾಡಿ ಬಗ್ಗೆ ಕೇಳಿದ್ರು, ಅದು ಎಲ್ಲ ನಮಗೆ ಕರೆಕ್ಟ್ ಆಗೈತೆ ಅಂತ ಹೇಳಿದ್ರು, ಅದು ಎಸ್ ಅಂತಂದ್ರು. ಇನ್ನು ಹಲವಾರು ಈ ಇಲಾಖೆಯಿಂದ ನಮಗೆ ಅನುದಾನ ಬಂದಂಥ ವಿಷಯವನ್ನು ಅವರು ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, PDOಗಳು ಹಾಗೂ ಗ್ರಾಮ ಲೆಕ್ಕಾಧಿಕಾರಿಗಳು, ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣೆ ಎಲ್ಲ ಮತ್ತು ನಮ್ಮ BO ಅವರು ಎಲ್ಲರೂ ಕೂಡಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾರ್ಯಕ್ರಮ ಯಶಸ್ವಿ ನಡೆಸಿಕೊಟ್ಟದಕ್ಕೆ ಅವ್ರಿಗೆಲ್ಲರಿಗೂ ನಾವು ಧನ್ಯವಾದಗಳನ್ನು ಹೇಳ್ತೇವೆ.